ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ PKL ಸೀಸನ್ 12ರ ಆಕ್ಷನ್ ಮುಕ್ತಾಯಗೊಂಡಿದ್ದು, ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಕ್ವಾಡ್ ಔಟ್ ಆಗಿದೆ. ಹಾಗಾಗಿ ನಮ್ಮ BC Ramesh ಅವರು ಆಕ್ಷನ್ಗಿಂತ ಮುಂಚೆನೇ ಹೇಳಿದಂಗೆ ಒಂದು ಹೊಸ ಯುವ ಆಟಗಾರರಿಂದ ಕೂಡಿರುವ ತಂಡವನ್ನು ಕಟ್ಟಿದ್ದಾರೆ. ನಿಮಗೇನಾದ್ರೂ ನಮ್ಮ ಹೊಸ ಸ್ಕ್ವಾಡ್ ನೋಡಬೇಕಾದ್ರೆ ನೀವು ಹೋಗಿ ಈ ವಿಡಿಯೋವನ್ನು ನೋಡಬಹುದು. ಈ ವಿಡಿಯೋದ ಲಿಂಕ್ ನಾನು ಮೇಲೆ I button ಅಲ್ಲಿ ಕೊಟ್ಟಿರುತ್ತೇನೆ. ಮತ್ತೆ ಆಕ್ಷನ್ ಮುಗಿದ ಬಳಿಕ ಎಲ್ಲ ಬೆಂಗಳೂರು ಬುಲ್ಸ್ ಅಭಿಮಾನಿಗಳ ಮನದಲ್ಲಿರುವ ಕ್ವಶನ್ ಏನಪ್ಪಾ ಅಂದ್ರೆ, ನಮ್ಮ ಹೊಸ ಕ್ಯಾಪ್ಟನ್ ಯಾರಾಗುತ್ತಾರೆ ಮತ್ತೆ ನಮ್ಮ ವೈಸ್ ಕ್ಯಾಪ್ಟನ್ ಯಾರಾಗುತ್ತಾರೆ? ಈ ತರದ ಹಲವಾರು ಪ್ರಶ್ನೆಗಳು ಮೂಡುತ್ತಾ ಇದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ಹಾಗಾದರೆ ನಾವಿಲ್ಲಿ ಮೊದಲಿಗೆ PKL ಸೀಸನ್ 12ಕ್ಕೆ ನಮ್ಮ ಹೊಸ ಕಪ್ತಾನನ ಬಗ್ಗೆ ಮಾತಾಡೋದಾದರೆ, ಅದು ಬೇರೆ ಯಾರೂ ಅಲ್ಲ, ಆಕಾಶ್ ಶಿಂದೆ ಅವರೇ ಆಗುತ್ತಾರೆ. ಹೌದು, ಎಲ್ಲ ಅಭಿಮಾನಿಗಳು ಕೂಡ ಅಂದ್ಕೊಂಡಿದ್ದರು, ಈ ಬಾರಿ ನಮಗೆ ಬೆಂಗಳೂರು ಬುಲ್ಸ್ ಪರವಾಗಿ ಆಕಾಶ್ ಶಿಂದೆ ಅವರೇ ಕ್ಯಾಪ್ಟನ್ ಆಗಿ ನೋಡಲಿಕ್ಕೆ ಸಿಗುತ್ತಾರಂತ. ಮತ್ತೆ ಇದಕ್ಕೊಂದು ಮುಖ್ಯವಾದ ಕಾರಣ ಕೂಡ ಇದೆ. ಆಕಾಶ್ ಶಿಂದೆ ಅವರು ಕಳೆದ ಬಾರಿ ಪುಣೇರಿ ಪಲ್ಟನ್ಸ್ ಪರವಾಗಿ ಆಡುವಾಗ ಅಸ್ಲಂ ಅವರಿಗೆ ಇಂಜುರಿಯಾದ ಬಳಿಕ ಆಕಾಶ್ ಶಿಂದೆಯನ್ನು ಆಸ್ ಹೊಸ ಕ್ಯಾಪ್ಟನ್ ಆಗಿ ನೇಮಕಾತಿಯನ್ನು ಮಾಡಲಾಗಿತ್ತು. ಇವರಿಗೆ ಇಲ್ಲಿ PKL ಅಲ್ಲಿ ಕ್ಯಾಪ್ಟನ್ಸಿಯನ್ನು ಮಾಡಿದ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಮತ್ತೆ ಇವರನ್ನು ಬಿಟ್ಟರೆ ನಮ್ಮ ಬೆಂಗಳೂರು ಬುಲ್ಸಿನ ಯಾವುದೇ ಒಬ್ಬ ಆಟಗಾರನ ಬಳಿ PKL ಅಲ್ಲಿ ಕ್ಯಾಪ್ಟನ್ಸಿಯನ್ನು ಮಾಡಿರುವ ಎಕ್ಸ್ಪೀರಿಯನ್ಸ್ ಇಲ್ಲ. ಹಾಗಾಗಿ ಮೊದಲ ಕಾರಣ ಬಂದ್ಬಿಟ್ಟು ಇದು. ನಂತರ ಇನ್ನೊಂದೇನಪ್ಪ ಅಂದ್ರೆ, ಇವರೊಬ್ಬ ತುಂಬಾ ಉತ್ತಮವಾದ ರೈಡರ್. ನಾವೇನಾದ್ರೂ ಇವರಲ್ಲಿ ಸ್ಟಾಟ್ಸ್ ಅನ್ನು ನೋಡೋದಾದ್ರೆ, ಇವರು PKL ಅಲ್ಲಿ ಒಟ್ಟಾರೆಯಾಗಿ 302 ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಅಂದರೆ ಇವರಲ್ಲಿ ಪ್ರತಿ ಮ್ಯಾಚ್ ಅಲ್ಲಿ ಐದರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರ ಸಕ್ಸಸ್ ರೇಟ್ ಬಂದ್ಬಿಟ್ಟು 56% ಇದೆ. ನಂತರ ನಾವು ಇವರ ಕಳೆದ ಸೀಸನ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಕಳೆದ ಬಾರಿ ಇವರು ಪುಣೇರಿ ಪಲ್ಟನ್ಸ್ ಪರವಾಗಿ 19 ಪಂದ್ಯವನ್ನು ಆಡಿದ್ದು, ಇದರಲ್ಲಿ 93 ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಅಂದರೆ 92 ರೇಡ್ ಪಾಯಿಂಟ್ಸ್ ಮತ್ತು ಒಂದು ಟ್ಯಾಕಲ್ ಪಾಯಿಂಟ್. ಮತ್ತು ಇವರು ಕಳೆದ ಬಾರಿ ಕೂಡ ಆವರೇಜ್ ಆಗಿ ಪ್ರತಿ ಪಂದ್ಯದಲ್ಲಿ ಐದರಂತೆ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರ ಸಕ್ಸಸ್ ರೇಟ್ 46% ಇತ್ತು. ಇವರೊಬ್ಬ ತುಂಬಾ ಉತ್ತಮವಾದ ರೈಡರ್ ಆಗಿದ್ದು, ನಮ್ಮ BC Ramesh ಅವರಿಗೆ ಕೂಡ ಇವರ ಮೇಲೆ ತುಂಬಾನೇ ನಂಬಿಕೆ ಇದೆ. ಯಾಕೆಂದ್ರೆ ನಮ್ಮ BC Ramesh ಅವರು ಕೆಲವು ಸೀಸನ್ಗಳಿಗೆ ಪುಣೇರಿ ಪಲ್ಟನ್ಸ್ ಹೆಡ್ ಕೋಚ್ ಕೂಡ ಆಗಿದ್ದರು. ಹಾಗಾಗಿ ಇವರಿಗೆ ಇಲ್ಲಿ ಆಕಾಶ್ ಶಿಂದೆ ಅವರ ಮೇಲೆ ತುಂಬಾನೇ ನಂಬಿಕೆ ಇದ್ದು, ಇವರೇ ನಮಗೆ ಬೆಂಗಳೂರು ಬುಲ್ಸಿನ ಕ್ಯಾಪ್ಟನ್ ಆಗಿ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಾವೆಲ್ಲ ನಮ್ಮ ವೈಸ್ ಕ್ಯಾಪ್ಟನ್ ಬಗ್ಗೆ ಮಾತಾಡೋದಾದ್ರೆ, ಅದು ಬಂದ್ಬಿಟ್ಟು ಯೋಗೇಶ್ ದಯ್ಯಾರ್ ಅವರೇ ಆಗುತ್ತಾರೆ. ಹೌದು, ಯೋಗೇಶ್ ದಯ್ಯಾರ್ ಅವರಿಗೆ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೆ ಇವರಲ್ಲಿ ಕಳೆದ ಬಾರಿ ತುಂಬಾ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಇವರೊಬ್ಬ ಬೆಸ್ಟ್ ಡಿಫೆಂಡರ್ ಆಗಿದ್ದಾರೆ. ಇವರು ಕಳೆದ ಬಾರಿ ದಬಂಗ್ ಡೆಲ್ಲಿ ಪರವಾಗಿ ಆಡಿದ್ದು, 22 ಪಂದ್ಯಗಳಲ್ಲಿ 75 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಇದರಲ್ಲಿ ಇವರು ಐದು ಹೈಫೈಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದು, ಇವರ ಸಕ್ಸಸ್ ರೇಟ್ ಇಲ್ಲಿ 56% ಇತ್ತು. ಹಾಗಾಗಿ ಇವರೊಬ್ಬ ಬೆಸ್ಟ್ ಡಿಫೆಂಡರ್ ಆಗಿರೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ನನ್ನ ಪ್ರಕಾರ ಅಂತೂ PKL ಸೀಸನ್ 12ಕ್ಕೆ ಕ್ಯಾಪ್ಟನ್ ಆಗಿ ಆಕಾಶ್ ಶಿಂದೆ ಮತ್ತು ವೈಸ್ ಕ್ಯಾಪ್ಟನ್ ಆಗಿ ಯೋಗೇಶ್ ದಯ್ಯಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಮತ್ತೆ ನಿಮ್ಮ ಇದರ ಬಗ್ಗೆ ಅನಿಸಿಕೆಯನ್ನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.